ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಈ ಒಂದು ಹಾಡು ಕಣ್ಣಿಗೆ ಬೀಳುತ್ತದೆ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಹೌದು, ಈಗೇನೇ ಇದ್ರೂ ಸೋಷಿಯಲ್ ಮೀಡಿಯಾದೇ ಕಾಲ. ಯಾವಾಗ ಯಾರು ಫೇಮಸ್ ಆಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸದ್ಯ ನಾವು ರೀಲ್ಸ್ಗಳ ಲೋಕದಲ್ಲಿದ್ದೇವೆ. ಎಂದೋ ಹಾಡಿದ ಹಾಡುಗಳು ಯಾರೋ ಬಾಯಿಂದ ವಿಭಿನ್ನವಾಗಿ ಬಂದು ರಾತ್ರೋರಾತ್ರಿ ಹಿಟ್ ಆಗ್ತಾವೆ. ಕೆಲವು ದಿನಗಳ ಹಿಂದೆ ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ ಎಂಬ ಹಾಡು ಹಿಟ್ಟಾಗಿ ಅದೆಷ್ಟೋ ಯುವಕ ಯುವತಿಯರು ರೀಲ್ಸ್ ಮಾಡಿ ಸೈ ಎನಿಸಿಕೊಂಡಿದ್ರು. ಇದೀಗ ಶ್ರೇಯಾ ಘೋಷಲ್ ಹಾಡಿರುವ ಹಾಡು ಸಖತ್ ಹಿಟ್ಟಾಗಿದೆ. ಹೌದು, ಯುವತಿಯೊಬ್ಬಳು ತನ್ನದೇ ಧಾಟಿಯಲ್ಲಿ ಹಾಡಿ ರಾತ್ರೋರಾತ್ರಿ ಫೇಮಸ್ ಆಗಿದ್ದಾಳೆ. ಕಳೆದ 2-3 ದಿನಗಳಿಂದ ಈ ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸಿದೆ. ಅಷ್ಟೇ ಅಲ್ಲದೆ ಎಷ್ಟೋ ಯುವತಿ ಯುವಕರು ಈ ಹಾಡಿಗೆ ರೀಲ್ಸ್ ಕೂಡ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾಗದಂತೆ ನಾಳೆ ನೀನು, ನೀ ಬಂದ ಮೇಲೆ.
ಯಾವಾಗ ಯಾರು ಹೇಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚ್ತಾರೆ ಎಂಬುದು ಗೊತ್ತಾಗಲ್ಲ. ಒಂದೇ ದಿನದಲ್ಲಿ ಈ ಯುವತಿ ಸಿಕ್ಕಾಪಟ್ಟೆ ಫಾಲೋವರ್ಸ್ ಹೊಂದಿದ್ದಾಳೆ. ಯುವತಿಯ ಹಾಡಿಗೆ ಅದೆಷ್ಟೋ ಜನ ರೀಲ್ಸ್ ಕೂಡ ಮಾಡಿದ್ದಾರೆ.
ನನಗೋಸ್ಕರ ಪ್ಲೀಸ್ ಒಂದು ಲಾಲಿ ಹಾಡು ಹಾಡು.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದ ನೀನು, ನೀ ಬಂದ ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಶೀತಲವಾದಂತೆ, ಶೀತಲವಾದಂತೆ ಬಂದ ನೀನು.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದೆ ನೀನು.